Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾ ಎರಡು ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಜೋಮಾಲೆ ಸರದ್ದು ನೀವೆಲ್ಲ ಬ್ಲ್ಯಾಕ್ ಥ್ರೆಡಲ್ಲಿ ನೋಡಿದರೆ,
ನಾನು ಈಗ ಎಲಿಫೆಂಟ್ choker ತುಂಬ ಫ್ಯಾಷನ್ನಲ್ಲಿದೆ, ಈಗ ಟ್ರೆಂಡ್ ನಡೀತಾ ಇದೆ. ಅದಕ್ಕೆ ನಾವು ರಾಜ ಮಾರ್ಕೆಟ್ಗೆ ನನ್ನ ಕಸಿನ್ ಸಿಸ್ಟ್ರು ನಾನು ಹೋಗಿದ್ವಿ. ಅವಳು ಇದನ್ನು ತೊಗೊಂಡು ರಾಜ ಮಾರ್ಕೆಟಲ್ಲಿನೇ ನಾವು ಎಲಿಫೆಂಟದು ಎರಡು ಲಾಕೆಟ್ ತೊಗೊಂಡ್ವಿ. ಈಗೇನು ನಾನು ಮರೂನಲ್ಲಿ ತೋರಿಸಿದ್ದೆ ಅಲ್ಲ, ಅದು ಬಂದುಬಿಟ್ಟು 6 ಗ್ರಾಮ್ ಇದೆ, ಅಲ್ಲಿನೇ ತೊಗೊಂಡ್ವಿ. ಅದ್ರ ಪಕ್ಕದಲ್ಲೇನು ಚಿಕ್ಕ ಚಿಕ್ಕ ಬೀಡ್ಸ್ ಇತ್ತಲ್ಲ, ಅದು ಎಲ್ಲ 1 ಗ್ರಾಮಲ್ಲೇ ಆಯಿತು. ಅವಳು ಮರೂನ್, ಅವ್ರ ಹತ್ರ ಮರೂನು, ಅಕ್ಕ ಇದು ಮರೂನ್ಗೆ ಸೂಟ್ ಆಗುತ್ತೆ ಅಂತಂದ್ಲು. ಆಯಿತು ಅಂತ ಮರೂನು ಬೀಡ್ಸ್ ಅಲ್ಲೇ ತೊಗೊಂಡು ಬಿಟ್ವಿ. ಒಂದು ನಾಲ್ಕು ಎಳೆ ನಾವು ಅಲ್ಲೇ choker ಮಾಡಿಸಿದ್ವಿ. ಈಗ ತುಂಬ ಚೆನ್ನಾಗಿ ಒಂದು ಸೈಡು ಈಗ ಟ್ರೆಂಡ್ ನಡೀತಾ ಇದೆ. ಹಾಗೆಯೇ ಇದು ಬಂದುಬಿಟ್ಟು ಎರಡು ಎಲಿಫೆಂಟು ಸ್ಟೋನಿಂದಿದೆ ಇದು, ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ ಪ್ಲೇನ್ ಸೀರೆ ಮೇಲೆ. ಹೀಗಾಗ್ಬಿಟ್ಟು ಇದನ್ನು ನಾವು ಗ್ರೀನಲ್ಲಿ ಪೋಣಿಸಿದ್ವಿ. ಅದಾದಮೇಲೆ ನೋಡಿ, ಇದು ಎಲಿಫೆಂಟ್ದು, ಇದು ಬಂದುಬಿಟ್ಟು ಗೋಲ್ಡ್ದೇ ಅವಳದು. ಮೊನ್ನೆ ಅವಳದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಇವಳೇ ನನ್ನ ಕಸಿನ್ ಸಿಸ್ಟ್ರು ಅಕ್ಷತಾ ಅಂತ ಅಂದ್ಬಿಟ್ಟು, ಅಕ್ಕ ನೀನು ಹಾಕೋ ಅಂತಂದ್ಲು. ನಾನು ಈಗ ನವರಾತ್ರಿ ನಡೀತಾ ಇದೆಯಲ್ಲ, ಅವಳ ಮನೆಗೆ ನಾನು ಕುಂಕುಮಕ್ಕೆ ಹೋಗಿದ್ದೆ. ಅವಾಗ ಇದನ್ನು ವಿಡಿಯೋ ಮಾಡಿ ಹಾಕು ಅಂದ್ಲು. ಯಾಕಂದರೆ ನಿಮಗೂ ಒಂದು ಐಡಿಯಾ ಬರುತ್ತೆ. ಈಗ ಒಮ್ಮೆಲ್ಗೆ ಸಡನ್ಲಿ ರಾಜ ಮಾರ್ಕೆಟ್ಗೆ ಜ್ಯುವೆಲರಿ ಶಾಪ್ಗೆ ಹೋದ್ಮೇಲೆ ಯಾವ್ದು ತೊಗೋಬೇಕು ಅಂತ ನಮಗೆ ಗೊತ್ತಿರಲ್ಲ. ಹೀಗಾಗ್ಬಿಟ್ಟು ಐಡಿಯಾ ಮಾಡಿಬಿಟ್ಟು ನಾವಿಬ್ಬರೂ ನೋಡಿ ಒಟ್ಟಿಗೆ ಹೋಗಿದ್ವಿ. ಇದು choker ಬಂದುಬಿಟ್ಟು ಎರಡು ಎಲಿಫೆಂಟದು ತೊಗೊಂಡು ಇದೊಂದು ಸರ ಮಾಡ್ಕೊಂಡ್ಲು. ಇದು ಮಾತ್ರ ತುಂಬ ಅಂದರೆ ಈ ಕಲರ್ ಅವಳ ಹತ್ರ ಇರಲಿಲ್ಲ ಅಂತೆ, ಅದಕ್ಕೋಸ್ಕರ ಇದನ್ನೊಂದು ಮಾಡಿಸಿದ್ಲು. ಇದು ಬಂದುಬಿಟ್ಟು ಎರಡು ಆಲ್ಮೋಸ್ಟ್ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬ ಕಡಿಮೆ ರೇಟಲ್ಲಿ ಸಿಕ್ತು. ಅವರು ತುಂಬ ಮೇಕಿಂಗ್ ಚಾರ್ಜ್ ಏನು ರಾಜ ಮಾರ್ಕೆಟಲ್ಲಿ ಗೊತ್ತಲ್ಲ ನಿಮಗೆ. ಆಮೇಲೆ ಇಲ್ಲೇನು ಪಕ್ಕದಲ್ಲಿರೋದು ಬ್ಲ್ಯಾಕ್ ಥ್ರೆಡಲ್ಲಿ ಏನು ತೊಗೊಂಡಿದ್ವಲ್ಲ, ಇದು ಬಂದುಬಿಟ್ಟು 12 ಗ್ರಾಮು. ಇದು ಕೂಡ ಅಷ್ಟೇ ಗೋಲ್ಡು, ಬಟ್ ಈಗ ತೊಗೊಂಡಿಲ್ಲ, ಇದನ್ನು ಹಳೇದಿತ್ತು. ಅದನ್ನು ಕೂಡ ವಿಡಿಯೋ ಮಾಡ್ಕೋ ಅಕ್ಕ ಅಂತಂದ್ಲು. ಹೀಗಾಗ್ಬಿಟ್ಟು ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ಯಾರು ಹೊಸಬ್ರು ನನ್ನ ಚಾನಲ್ ನೋಡಿಲ್ಲ ಅಂದರೆ, ಇಲ್ಲಾಂದರೆ ಈಗಲೇ ಹೋಗಿಬಿಟ್ಟು ಸಬ್ಸ್ಕ್ರೈಬರ್ ಆಗಿ, ಹಾಗೆ ಲೈಕ್ ಮಾಡಿ. ಇದರಲ್ಲಿ ಯಾವ ಸರ ಇಷ್ಟ ಆಯಿತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.